Hi guys, welcome back to my channel. ನಾನಿವತ್ತು ಬೇಲೂರು ಬಂದಿದ್ದೀನಿ. ಹಾಸನ ಜಿಲ್ಲೆಯ ಬೇಲೂರಲ್ಲಿ ನಾನಿವತ್ತಿದ್ದೀನಿ. ಬೇಲೂರಿನ ಶ್ರೀ ಚೆನ್ನಕೇಶ್ವರ ದೇವಸ್ಥಾನಕ್ಕೆ ನಾನಿವತ್ತು ಬಂದಿದ್ದೀನಿ. ಇದೊಂದು ಅತ್ಯಂತ ಪುರಾತನವಾದಂಥ ಒಂದು ದೇವಸ್ಥಾನ. ಹಾಗೆ ಇದು ಏನಕ್ಕೆ ಫೇಮಸ್ ಅಂದರೆ ಶಿಲ್ಪಕಲೆಗಳಿಗೆ ಫೇಮಸ್ ಆದಂಥ ಒಂದು ಪ್ಲೇಸ್ ಇದು. ನಾನು ಈ ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೂಡ ಕವರ್ ಮಾಡ್ತೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಸೊ ಇದು ದೇವಸ್ಥಾನದ ಎಂಟ್ರೆನ್ಸು. ಸೊ ಇದು ದೇವಸ್ಥಾನದ ಎಂಟ್ರೆನ್ಸು. ನೀವು ಇಲ್ಲಿ ದೇವರ ಒಂದು ಗೋಪುರ ನೋಡ್ಬೋದು. ಎರಡು ಸೈಡು ಎರಡು ಸೈಡ್ ಕೂಡ ಇದೆ. ತುಂಬ ಹಳೆಯ ಒಂದು ದೇವಸ್ಥಾನ ಇದು, ಪುರಾತನವಾದ ದೇವಸ್ಥಾನ, ಕಲ್ಲಿನಿಂದನೇ ಕಟ್ಟಿದಂಥ ದೇವಸ್ಥಾನ ಇದು. ಡಿಸೈನ್ಸ್ ನೀವು ನೋಡ್ಬೋದು. ಹಳೆಬೀಡು ಥರನೇ ಹಳೆಬೀಡು ಥರನೇ ಬೇಲೂರು ಕೂಡ ತುಂಬ ಫೇಮಸ್ಸು. ಇಲ್ಲಿ ಟೂರಿಸಂ ಗೈಡ್ ಕೂಡ ಸಿಗ್ತಾರೆ. ನೀವು ಈ ಸೈಡ್ ವಿಸಿಟ್ ಮಾಡಿದ್ರೆ ನೀವು ಗೈಡ್ ಹತ್ರ ಅಡ್ವೈಸ್ ಕೂಡ ತಗೋಬೋದು. ದೇವಸ್ಥಾನಗಳ ಬಗ್ಗೆ ತುಂಬ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರು. ಈ ದೇವಸ್ಥಾನದಲ್ಲಿ ಇರುವಂಥ ಒಂದು ಪ್ರತಿಯೊಂದು ಶಿಲೆಗೂ ಪ್ರತಿಷ್ಠವಾದಂಥ ಒಂದು ಇನ್ಫಾರ್ಮೇಶನ್ ಇದೆ. ಸೊ ಅದನ್ನು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಇದು ಚೆನ್ನಕೇಶ್ವರ ದೇವಸ್ಥಾನ, ಇದು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಇದು. ಇದು ಎಂಟ್ರೆನ್ಸು ಸ್ವಾಮಿ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಗೈಡು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅದು ಗೋಪುರದ ಮೇನ್ ಭಾಗ ಅದು. ಸೊ ಅದನ್ನ ಬಗ್ಗೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಇದೆಲ್ಲ ಹಳೆ ಕಾಲದ್ದು ಕಲ್ಲಿನಿಂದ ಕೆತ್ತಿರೋಂಥ ಒಂದು ದೇವಸ್ಥಾನ. ಮೇಲ್ಗಡೆ ನೀವು ನೋಡ್ಬೋದು. ನೀವು ಹಾಸನ್ ಸೈಡ್ ಏನಾದ್ರು ಬಂದ್ರೆ ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಿ. ಇಲ್ಲಿಗೆ ಹಾಗೇನೆ ಹಳೆಬೀಡಿಗೆ. ಇಲ್ಲಿನ ಕೆತ್ತನೆಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ನಾವು ಎಷ್ಟು ವಿಡಿಯೋ ಮಾಡಿದ್ರು ಸಾಲಲ್ಲ, ಅಷ್ಟು ವಿಭಿನ್ನವಾಗಿದೆ. ಅದು ಅವಾಗಿನ ಕಾಲದಲ್ಲಿ ಇಷ್ಟೊಂದು ವಿಶಿಷ್ಟವಾಗಿ ಕೆತ್ತನೆ ಅಂದ್ರೆ ಅದು ತುಂಬಾ ಅದ್ಭುತ ಅಂತಾನೆ ಹೇಳ್ಬೋದು. ನೋಡಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಇದು ದೇವಸ್ಥಾನದ ಮೇನ್ ಕೆತ್ತನೆ.
ಅದು ದೇವರ ಒಂದು ಸನ್ನಿಧಿ, ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ. ಅದನ್ನು ನೋಡ್ತಾ ಇರ್ಬೋದು, ಗೈಡ್ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ನೋಡಿ. ಸೊ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಗೈಡು, ಟೂರಿಸಂ ಗೈಡ್ ಅವರು. ಇದು ದೇವಸ್ಥಾನದ ಒಂದು ಮೇನ್ ಭಾಗ. ಇದು ಚೆನ್ನಕೇಶ್ವರ ಸ್ವಾಮಿ ದೇವರು. ಕೆತ್ ಕೆತ್ತನೆಗಳನ್ನ ನೀವು ನೋಡ್ಬೋದು, ಎಷ್ಟು ವಿಶಿಷ್ಟವಾಗಿದೆ ನೋಡಿ. ಅದು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ, ಚೆನ್ನಕೇಶ್ವರ ಸ್ವಾಮಿ ದೇವರದು. ಸೊ ನಾನಿವಾಗ ದೇವಸ್ಥಾನದ ಹೊರಭಾಗಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದು ಇನ್ನೊಂದು ಎಂಟ್ರೆನ್ಸು. ಸೊ ಅದನ್ನು ಕ್ಲೋಸ್ ಮಾಡಿದ್ದಾರೆ, ಎಕ್ಸಿಟ್, ಸಾರಿ, ಇದು ದೇವಸ್ಥಾನದ ಇನ್ನೊಂದು ಎಕ್ಸಿಟ್ ಭಾಗ, ಅದನ್ನು ಕ್ಲೋಸ್ ಮಾಡಿದ್ದಾರೆ. ಸೊ ನಾನಿವಾಗ ದೇವಸ್ಥಾನದ ಹೊರಭಾಗಕ್ಕೆ ಹೋಗ್ತಾ ಇದ್ದೀನಿ. ಇದು ಕೆತ್ತನೆಗಳು ನೋಡಿ ಹೇಗಿದೆ ಅಂತ ನೋಡಿ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಶಿಲ್ಪಕಲೆಗೆ ಅದರದೇ ಆದ ಒಂದು ಇನ್ಫಾರ್ಮೇಶನ್ ಇದೆ. ಸೊ ಅದನ್ನು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸೊ ನಾನಿವಾಗ ದೇವಸ್ಥಾನದ ಹೊರಭಾಗಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನೀವು ಕೆತ್ತನೆಗಳ ಜೊತೆ ಇನ್ಫಾರ್ಮೇಶನ್ ಕೂಡ ನೀವು ತಗೋಬೋದು. ಇಲ್ಲಿ ನಾಗದೇವರ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ, ನಾಗದೇವರ ಒಂದು ವಾಹನ ಇದು ನೋಡಿ. ಸೊ ಇದು ದೇವಸ್ಥಾನದ ಎಕ್ಸಿಟ್ ಒಂದ್ ಸೈಡು, ಇದು ದೇವಸ್ಥಾನದ ಹೊರಭಾಗ. ಇದು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ.
ಹೊಸಲು ಶಿವದ ಕಲ್ಲಿನ ಹೊಸಲ.
ಫುಲ್ಲು ಕಲ್ಲಿನಿಂದ ಮಾಡಿರೋಂಥ ಒಂದು ದೇವಸ್ಥಾನ ಇದು, ಹಳೆ ಕಾಲದ ಒಂದು ದೇವಸ್ಥಾನ.
ಆಗಲೂ ಟಚ್ ಮಾಡಿದ್ದವು, ಹೊಡೆದಿದ್ದು ಇಟ್ಟಿದ್ದು ಅಲ್ಲವೇನು.
ಹೊಡೆದದ್ದು ಅನ್ನೋದು ಏನೋ ನೋಡಿಲ್ಲ ನೀವು.
ಹಾಗೆ ತುಂಬ ಜನ ಬೇರೆ ಬೇರೆ ಭಾಗಗಳಲ್ಲಿರ್ತಾರೆ, ಅವ್ರಿಗೂ ಇಲ್ಲಿಗೆ ಬರಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ತುಂಬ ಡಿಸ್ಟೆನ್ಸ್ ದೂರ ಇರುತ್ತೆ. ಸೊ ಅವರಿಗೆ ನೀವು ಈ ವಿಡಿಯೋನ ಶೇರ್ ಮಾಡ್ಬೋದು, ಹಾಗೆ ಅವ್ರಿಗೆ ಇನ್ಫಾರ್ಮೇಷನ್ ತಿಳಿಸ್ಬೋದು. ಇಲ್ಲಿ ಸ್ಕೂಲ್ ಮಕ್ಕಳು ನೀವು ನೋಡ್ಬೋದು ನೋಡಿ, ಗೈಡ್ ಜೊತೆ ಇನ್ಫಾರ್ಮೇಷನ್ ತಗೋತಾ ಇದ್ದಾರೆ. ನೀವು ಔಟ್ಸೈಡ್ ವ್ಯೂ ನೋಡಿ ಎಷ್ಟು ವಿನ್ಯಾಸಕರವಾಗಿದೆ ದೇವಸ್ಥಾನ. ಇದು ಆವಾಗಿನ ಕಾಲದಲ್ಲಿ ನಿರ್ಮಿತವಾಗಿರುವಂಥ ಒಂದು ದೇವಸ್ಥಾನ. ನೋಡಿ ನೀವು ಎಷ್ಟು ಅಚ್ಚುಕಟ್ಟಾಗಿ ನಿರ್ಮಿಸುತ್ತಾರೆ. ಮಿಷಿನ್ ಕಟ್ಟಿಂಗ್ ಕೂಡ ಇವಾಗ ಅಷ್ಟು ನೀಟಾಗಿ ಬರೋದಿಲ್ಲ. ಸೊ ಅಷ್ಟು ನೀಟಾಗಿದೆ ದೇವಸ್ಥಾನ. ದೇವಸ್ಥಾನದ ಪ್ರತಿಯೊಂದು ಭಾಗದಲ್ಲಿ ಕೂಡ ನೀವು ದೇವರ ಒಂದು ಮೂರ್ತಿಗಳನ್ನ ನೋಡ್ಬೋದು. ಸೊ ಪ್ರತಿಯೊಂದು ದೇವರಿಗೂ ಅದರದೇ ಆದ ಒಂದು ಇನ್ಫಾರ್ಮೇಷನ್ ಇದೆ, ವಿಶ್ಲೇಷಣೆ ಇದೆ. ಸೊ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಗೈಡು ಗೈಡ್ ಮಾಡ್ತಾ ಇದ್ದಾರೆ
ತುಂಬಾ ದೊಡ್ಡದಾಗಿ ಹಳೆ ಮೇಲೆ ಬರೋಂಥದ್ದು
ಸ್ಕೂಲ್ ಮಕ್ಕಳು.
ಇಲ್ಲಿ ನೋಡಿ ಒಂಬೈನೂರು ವರ್ಷಗಳ ಹಿಂದೆ ನಟ್ ಬೋಲ್ಟ್ ಬರ್ತದಲ್ಲ,
ನೋಡಿ ಅವರು ಸುಮಾರು ಒಂಬೈನೂರು ವರ್ಷ ಹಳೇದಂತ ಅವ್ರು ಹೇಳ್ತಾ ಇದ್ದಾರೆ.
ನಟ್ ಬೋಲ್ಟ್ ಇದಕ್ಕೆ ಟೈಟ್ ಮಾಡ್ತಾರೆ.
ನೆಟ್ಟು ಬೋಲ್ಟ್ ಬಗ್ಗೆ ಹೇಳ್ತಾ ಇದ್ದಾರೆ
ವಾಶ ಬರ್ತದೆ, ವಾಶ ನೋಡಿದ್ರಲ್ಲ ನೋಡಿ, ಇದೆಲ್ಲ ವಾಶ ಎಲ್ಲ ಕಲ್ಲಿನಲ್ಲಿ ಮಾಡಿ ತೋರಿಸ್ತಾ.
ನೋಡಿ.
ಇದು ನೋಡಿ ವಿಂಡೋ ಗ್ಲೇಸ್ ಎಲ್ಲ ಮನೆಗೆ ಮಾಡ್ತಲ್ಲ, ಗಾಳಿ ಮತ್ತು ಗಾಳಿ ಮತ್ತು ಬೆಳಕಿನ ವ್ಯವಸ್ಥೆ, ವೆಂಟಿಲೇಷನ್. ಮನೆಗೆ ಕಿಟಕಿ ಅಂತ ಹೇಳ್ತೀವಲ್ಲ
ಪ್ರತಿಯೊಂದು ದೇವ್ರದ್ದು ಭಾಗ
ನೋಡಿ. ಪೋರ್ಷನ್ ನೋಡಿ, ರೀಪ್ಲೇಸ್ಮೆಂಟ್ ಅಂತ ಇದೆಲ್ಲ ಹೊಸ ನೋಡಿ.
ಅವರು ಅಡ್ವೈಸ್ ಮಾಡ್ತಾ ಇದ್ದಾರೆ. ಸೊ ಹಿಸ್ಟ್ರಿ ಹಿಸ್ಟ್ರಿ ದೇವಸ್ಥಾನ ಒಂದು ಹಿಸ್ಟ್ರಿನ ಅವ್ರಿಗೆ ಹೇಳ್ತಾ ಇದ್ದಾರೆ ಮಕ್ಕಳಿಗೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ನೀವು ಇಲ್ಲಿ ಬಂದರೆ ಬೇಲೂರು, ಹಳೇಬೀಡು ಹಾಗೆ ಚಿಕ್ಕಮಗಳೂರೆಲ್ಲ ನಿಯರ್ ಬೈ ಇದೆ, ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಎರಡು ದಿನ ಪ್ಲ್ಯಾನ್ ಮಾಡಿದ್ರೆ ಎಲ್ಲ ಪ್ಲೇಸಸ್ ಕೂಡ ಕವರ್ ಮಾಡ್ಬೋದು. ನೋಡಿ ಇದು ಔಟ್ಸೈಡ್ ವ್ಯೂ ಎಷ್ಟು ವಿಶಾಲವಾಗಿದೆ, ತುಂಬ ಅದ್ಭುತವಾಗಿದೆ ಒಂದು ದೇವಸ್ಥಾನ. ಹಾಗೆ ಇಲ್ಲಿ ಟೂರಿಸಮ್ ತುಂಬ ಬರ್ತಾ ಇರ್ತಾರೆ. ಸೊ ನಾವಿಲ್ಲಿ
ಓಕೆ, ಅಲ್ಲಿ.
ದೇವರ ಒಂದು ವಿಗ್ರಹ ನೋಡ್ಬೋದು. ಪ್ರತಿಯೊಂದು ದೇವಸ್ಥಾನಕ್ಕೂ ಇಲ್ಲಿರುವಂಥ ದೇವರಿಗೆ ಪ್ರತಿಯೊಂದು ಆದ ಇನ್ಫಾರ್ಮೇಷನ್ ಇರುತ್ತೆ. ಸೊ ಅದನ್ನು ಎಲ್ಲ ಇಲ್ಲಿ ಬಂದೇ ಗೈಡ್ ಹತ್ರ ಇನ್ಫಾರ್ಮೇಷನ್ ತಗೋಬೋದು.
ಮತ್ತೆ ನೋಡಿ ಸಿಮೆಂಟ್ ಹೊಡ್ಕೊಂಡು ಕಾಣಿಸ್ ನೋಡಿ, ಇದೆಲ್ಲ ಹೊಸದು ನೋಡಿ, ಇದೆಲ್ಲ ಹಳೇದು ಎಷ್ಟು ಚೆನ್ನಾಗಿ.
ಇದೆಲ್ಲ ಹಳೇದು, ಇದೆಲ್ಲ ಹೊಸದು, ಎಲ್ಲ ಸಿಮೆಂಟ್ ವರ್ಕ್, ಅದು ಕೂಡ ಎಲ್ಲ ಡ್ಯಾಮೇಜ್ ಆಗಿದೆ.
ನೋಡಿ ಇದು ಡಿಸೈನ್ಸ್ ಎಲ್ಲ ಹೇಗಿದೆ. ಅದು ಆವಾಗಿನ ಕಾಲದಲ್ಲಿ ಇಷ್ಟೊಂದು ಡಿಸೈನ್ಸ್ ಅಂದರೆ
ಏನ್ ಹೆಸರು?
ಒಂಥರ ಅನ್ಬಿಲೀವಬಲ್ ಅಂತಲೇ ಹೇಳ್ಬೋದು.
ಬನ್ನಿ ಬನ್ನಿ ಬೇಗ ಬೇಗ ಬನ್ನಿ.
ಮೇಲ್ಗಡೆ ಕೂಡ ಎಲ್ಲ ಕಲ್ಲಿಂದ ಮಾಡಿರೋದು, ಒಂದು ಚೂರು ಚೇಂಜಸ್ ಆಗಿಲ್ಲ ಅಥವಾ ಆವಾಗಿಂದ ಇಷ್ಟು ವರ್ಷ ಆದರೂ ಕೂಡ ಏನೂ ಆಗಿಲ್ಲ.
ಕಡೆ ಗುಡಿ ಗೋಪುರ ಕಾಣಿಸ್ ನೋಡಿ.
ಹಾಗೇನೆ ನಾನು ಹೇಳೋದೇನೆಂದರೆ, ಇಲ್ಲಿ ಬಂದರೆ ದೇವಸ್ಥಾನನ ನೀಟಾಗಿ ನೋಡಿ, ಹಾಗೇನೆ ಅದನ್ನ ನೀಟಾಗಿ ಕಾಪಾಡ್ಕೊಂಡು ಹೋಗಿ ಅಂತಂದರೆ ಕೆಲವ್ರು ಬಂದು ಹಾಳು ಮಾಡಿ ಹೋಗ್ತಾರೆ ಅಂತಂದ್ರೆ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇಂಥ ಒಂದು ದೇವಸ್ಥಾನಗಳು ಇನ್ ಫ್ಯೂಚರಿಗೆ ಕೂಡ ಬೇಕಾಗುತ್ತೆ. ಇವಾಗಿನ ಜನ್ರೇಷನಲ್ಲಿ ಈ ಥರ ದೇವಸ್ಥಾನಗಳನ್ನ ಕಟ್ಟೋದಾಗಲಿ ಅಥವಾ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಇದೆ. ಇಷ್ಟೊಂದು ಇತಿಹಾಸ ಇರೋಂಥ ಒಂದು ದೇವಸ್ಥಾನ ಇದು, ಕಲ್ಲಿನಿಂದನೇ ನಿರ್ಮಿಸಿರೋಂಥದ್ದು. ಅದು ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು. ಅದು ಅವಾಗಿನ ಕಾಲದಲ್ಲಿ ಡಿಸೈನ್ಸ್, ಪ್ರತಿಯೊಂದು ಡಿಸೈನ್ಸು, ಮೂಲೆಗಳು ಒಂದು ಚೂರು ಡಿಫ್ರೆನ್ಸ್ ಇಲ್ಲ ನೋಡಿ.
ಅಭಿಷೇಕ ಮಾಡಿ ನೀರು ಯಾರು ತುಳಿಬಾರ್ದು ಅಂತಲ್ಲ ಒಳಗಡೆ ದೇವಸ್ಥಾನ ಕೂಡ ಮಾಡಿದ್ರೆ ಗರ್ಭಗುಡಿಯಿಂದ ಹದಿನೈದು
ಸೊ ನಾನು ಈ ವಿಡಿಯೋದ ಎಂಡಲ್ಲಿ ಇಲ್ಲಿಂದ ಒಂದು ಲೊಕೇಶನ್ ಕೂಡ ಶೇರ್ ಮಾಡ್ತೀನಿ, ನೀವು ಇಲ್ಲಿ ಬಂದರೆ ವಿಸಿಟ್ ಮಾಡ್ಬೋದು. ನಾನು ಹಳೆಬೀಡು ಮಾಡೋಣ ಅಂದ್ಕೊಂಡೆ ಅದು ಬಟ್ ಆಗಲಿಲ್ಲ. ಬಟ್ ಇದು ಹಳೆಬೀಡು ಇಲ್ಲಿಂದ ಅರೌಂಡ್ ಟ್ವೆಂಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ ಅಷ್ಟೇ. ಸೊ ನೀವು ಇಲ್ಲಿ ಬಂದರೆ ಅಲ್ಲಿಗೆ ಹೋಗ್ಬೋದು, ಹಾಫ್ ಆನ್ ಅವರ್ ಆಗುತ್ತೆ.
ಬನ್ನಿ ಬನ್ನಿ ಈ ಕಡೆ ಬನ್ನಿ, ಇಲ್ಲ ನಿಮ್ಮ ಜೋಪಾನ. ಪರಮಾತ್ಮ ಶಿಕ್ಷಣದಿಂದ ಮತ್ತೆ
ಇದು ದೇವಸ್ಥಾನದ ಕಾರ್ನರ್ ನೋಡಿ. ಸೊ ನೀವು ಇಲ್ಲಿ ಬಂದರೆ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡು ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು.
నువ్వు నారాయణ అస్త్రం అన్నావు కదా, అది కరెక్టే.
ತುಂಬ ಚೆನ್ನಾಗಿದೆ ದೇವಸ್ಥಾನ,
ಆ ಮುಳ್ಳನ್ನು ತೆಗಿಲಿಕ್ಕೆ ಅಂತಲೇ ಇನ್ನೊಬ್ರು ಪುಟ್ಟ ದಾಸಿ ಕೂಡ ಕೂತ್ಕೊಳ್ಳಿ ಕಾಣಿಸ್ ನೋಡಿ ಇಲ್ಲಿ.
ಇತಿಹಾಸನ ಅಂತ ಹೇಳುವಂಥ ದೇವಸ್ಥಾನ ಇದು. ಪ್ರತಿಯೊಂದು ಭಾಗ ಕೂಡ ಇತಿಹಾಸ ಹೇಳುತ್ತೆ, ಪ್ರತಿಯೊಂದು ವಿಗ್ರಹಕ್ಕೂ ಪ್ರತಿಯೊಂದು ಶಿಲೆಗಳಿಗೂ ಕೂಡ ಇತಿಹಾಸ ಇದೆ ಇಲ್ಲಿ. ಇದು ಹಳೆಬೀಡು ತುಂಬಾ ಫೇಮಸ್ಸು ನೋಡಿ. ಆ ಮೂಲೆಯಲ್ಲಿ ಏನೇನಿದೆಯಲ್ಲೋ ದೇವರ ವಿಗ್ರಹ, ಪ್ರತಿಯೊಂದಕ್ಕೂ ಇತಿಹಾಸ ಇದೆ. ಹಾಗೆ ನಾನು ಅಲ್ಲಿ ಏನು ಎಂಟ್ರೆನ್ಸ್ ಹೇಳಿದೆ ಅದಕ್ಕೂ ಕೂಡ ಇತಿಹಾಸ ಇದೆ. ಇವಾಗಿನ ಜನ್ರೇಷನಲ್ಲಿ ಹಿಸ್ಟ್ರಿ ಅನ್ನೋದೆಲ್ಲ ತುಂಬ ಕಡಿಮೆ ಆಗ್ತಾ ಇದೆ. ಸೊ ನೀವು ಇಲ್ಲಿ ಮಕ್ಕಳನ್ನ ಕರ್ಕೊಂಬಂದ್ರೆ ಖಂಡಿತ ನೀವು ಇಲ್ಲಿನ ಒಂದು ಇತಿಹಾಸ ತಿಳ್ಕೊಬೋದು. ನಾನು ಹೇಳಿದೆ ನೋಡಿ, ಅದು ಎಂಟ್ರೆನ್ಸ್, ಆ ಎಂಟ್ರೆನ್ಸಿಗೆ ಕೂಡ ಇತಿಹಾಸ ಇದೆ ಇಲ್ಲಿ.
ನಾನು ಮುಂಚೆ ಕಾಲೇಜಲ್ಲಿದ್ದಾಗ ಇಲ್ಲಿ ಟ್ರಿಪ್ ಬಂದಿದೆ, ಸೊ ಹಾಗಾಗಿ ನಂಗೆ ಸ್ವಲ್ಪ ಗೊತ್ತಿದೆ. ಸೊ ನೀವು ಇಲ್ಲಿ ಗೈಡ್ ಹತ್ರ ತುಂಬ ಇನ್ಫಾರ್ಮೇಷನ್ ತೊಗೋಬೋದು, ಅಡ್ವೈಸ್ ಕೂಡ ತೊಗೋಬೋದು. ಹಾಗೆ ಇಲ್ಲಿ ಇಂಡಿಯಾದ ಹಲವಾರು ಕಡೆಗಳಿಂದ ಟೂರಿಸಮ್ ಬರ್ತಾರೆ, ಇವನ್ ಫಾರಿನರ್ಸ್ ಕೂಡ ಬರ್ತಾರೆ. ನೋಡಿ, ಇದು ಔಟ್ಸೈಡ್ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ. ದೇವಸ್ಥಾನ ಸುತ್ತ ಕೂಡ ಈ ಥರ ಒಂದು ಕಾಂಪೌಂಡ್ ಥರ ಇದೆ. ಅಲ್ಲಿ ಪ್ರತಿಯೊಂದು ಎಂಡಲ್ಲಿ ಕೂಡ ವಿಗ್ರಹಗಳನ್ನ ನೀವು ನೋಡ್ಬೋದು. ಹಾಗೇನೆ ಅಲ್ಲಿ ಕಲ್ಯಾಣಿ ಕೂಡ ಇದೆ ನೋಡಿ, ಅದು ಕಲ್ಯಾಣಿ ಇರೋಂಥ ಒಂದು ಜಾಗ. ಸೊ ನೀವು ಇಲ್ಲಿ ಬಂದರೆ ವಿಗ್ರಹಗಳನ್ನ ಯಾವುದು ಮುಟ್ಟಕ್ಕೆ ಹೋಗಬೇಡಿ, ಯಾಕೆಂದರೆ ನಾವು ಅದನ್ನು ಉಳಿಸ್ಕೋಬೇಕು. ಸೊ ಇಲ್ಲಿ ಬಂದರೆ ನೀವು ನೀಟಾಗಿ ನೋಡಿಕೊಂಡು ಇನ್ಫಾರ್ಮೇಷನ್ ಎಲ್ಲ ತೊಗೊಂಡು ಹೋಗ್ಬೋದು. ಹಾಗೆ ಫೋಟೋಸು ಅದನ್ನು ಕೂಡ ನೀವು ತೊಗೋಬೋದು. ಫೋಟೋ ಸೆಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಇಲ್ಲಿ. ಕಾರ್ನರ್ ಇದೆಯಲ್ಲ, ಪ್ರತಿಯೊಂದು ಕಾರ್ನರು ಒಂಥರ ವಿಭಿನ್ನವಾಗಿ ಬರುತ್ತೆ ಫೋಟೋಸು. ನೋಡಿ, ಇದು ಇನ್ನೊಂದು ಸ್ಕೂಲ್ ಮಕ್ಕಳು ಗೈಡ್ ತಗೋತಾ ಇದ್ದಾರೆ, ಹಾಗೆ ಅಲ್ಲೊಂದು ಇನ್ನೊಂದು ಸ್ಕೂಲ್ ಮಕ್ಕಳು ಗೈಡ್ ತಗೋತಾ ಇದ್ದಾರೆ. ಸೊ ಸ್ಕೂಲ್ ಮಕ್ಕಳು ಇವಾಗ ಇಯರ್ ಎಂಡ್ ಆಗಿರೋದ್ರಿಂದ ಹಾಗೆ ಡಿಸೆಂಬರ್ ಟೈಮ್ ಲೀವ್ ಇರೋದ್ರಿಂದ ತುಂಬ ಜನ ಪ್ರವಾಸ ಬಂದಿರ್ತಾರೆ. ಸೊ ಇನ್ಫಾರ್ಮೇಷನ್ ತಗೋತಾ ಇದ್ದಾರೆ ನೋಡಿ, ಗೈಡ್ ಅವ್ರಿಗೆ ಅಡ್ವೈಸ್ ಮಾಡ್ತಾ ಇದ್ದಾರೆ ನೋಡಿ. ಅದು ಭವಿಷ್ಯ ಹೇಳೋದಂತೆ ಅವರೊಂದು ಕಾರ್ನರ್ನ ಹೈಲೈಟ್ ಮಾಡಿ ತೋರಿಸ್ತಾರೆ ನೋಡಿ. ಸೊ ಇದು ಒಂದು ಕಾರ್ನರ್ ನೋಡಿ, ಇವ್ರು ಗೈಡ್ ತಗೋತಾ ಇದ್ದಾರೆ. ಸೊ ಇದು ನಾನು ಮುಂಚೆ ಬಂದಲ್ಲ ಎಂಟ್ರೆನ್ಸ್, ಇದು ಇದು ಎಂಟ್ರೆನ್ಸ್, ಇದು ಮೇಯ್ನು.
ಇಲ್ಲಿ ನೋಡಿ, ಎರಡು ಕಲ್ ತಾಳಗಳಿದೆ ಇಲ್ಲಿ, ಮಂಜಿರ ತಾಳ ಮಂಜರಿ. ಅದು ಕೊನೆಯ ಲಾಸ್ಯ ಭಾವ ತಿಲ್ಲಾನ ಅಂದ್ರೆ ಕಾಲ್ನಲ್ಲಿ ತಾಳ ಹಾಕೊಂಡು ನರ್ತನ ಮಾಡ್ತಿರೋದು.
ಇದು ಗೈಡ್ ಮಾಡ್ತಾರೆ ನೋಡಿ,
ರಾಜ ಕುಳಿತ ವಿಷ್ಣುವರ್ಧನ್ ಮಾಡಿದ್ದು ಕೀರ್ತನ.
ಅವರು ಟಾರ್ಚ್ನ ಹೈಲೈಟ್ ಮಾಡಿ ಗೈಡ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಗೈಡ್ಸ್ ತುಂಬ ಜನ ಸಿಗ್ತಾರೆ ನೋಡಿ, ಅಲ್ಲೂ ಕೂಡ ಗೈಡ್ ಮಾಡ್ತಾ ಇದ್ದಾರೆ. ಸೊ ಇದು ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಇನ್ಫಾರ್ಮೇಶನ್ನು. ಸೊ ನಾನು ಮೊದಲೇ ಹೇಳಿದಾಗೆ ಇಲ್ಲಿ ಕಲ್ಯಾಣಿ ಕೂಡ ಇದೆ, ನೀವು ನೋಡ್ಬೋದು ಕಲ್ಯಾಣಿನ. ಈಗ ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀನಿ. ಇವಾಗ ಸಂಜೆ ಐದೂವರೆ ಟೈಮು, ಐದು ಐದೂವರೆ ಆಗಿದೆ ನೋಡಿ. ವ್ಯೂ ಎಷ್ಟು ಚೆನ್ನಾಗಿದೆ, ಒಳ್ಳೆ ವ್ಯೂ ಇದೆ. ಕ್ರೌಡು ಹಾಗೇನೆ ಈವ್ನಿಂಗ್ ಆದಂಗೆ ತುಂಬ ಕ್ರೌಡ್ ಇದೆ, ಯಾಕೆಂದರೆ ಇಲ್ಲಿ ವ್ಯೂ ಚೆನ್ನಾಗಿರುತ್ತೆ, ತುಂಬ ಕೂಲಾಗಿದೆ ಪ್ಲೇಸು. ಸೊ ಇದು ಕಲ್ಯಾಣಿ, ನಾವು ಕಲ್ಯಾಣಿ ಹತ್ರ ಹೋಗೋಣ.
ನೀರಿದೆಯಾ ಗೊತ್ತಿಲ್ಲ, ನೋಡೋಣ. ಓ, ನೀರಿದೆ ನೋಡಿ. ಇದು ಕಲ್ಯಾಣಿ. ನೀವೆಲ್ಲ ಆಮೆಗಳನ್ನ ನೋಡ್ಬೋದು, ತುಂಬ ಆಮೆ ಇದೆ ನೋಡಿ. ಝೂಮ್ ಆಗ್ತೀನಿ ನೋಡಿ, ಆಮೆಗಳು, ಫಿಶು ಆಮೆ ಎರಡೂ ಇದೆ. ಅಲ್ಲೆಲ್ಲ ನಿಂತಿದೆ ನೋಡಿ, ಆಮೆಗಳು ಕೂತ್ಕೊಂಡಿದೆ. ಅಲ್ಲಿ ಇನ್ನೊಂದು ದೇವಸ್ಥಾನ ಕೂಡ ಇದೆ, ಬಟ್ ಸಿಮಿಲರ್, ಬಟ್ ಅಲ್ಲಿ ವೀಡಿಯೋಸ್ ಕವರ್ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ನೋಡ್ತೀನಿ, ಆದರೆ ಟ್ರೈ ಮಾಡ್ತೀನಿ ವೀಡಿಯೋ ಕವರ್ ಮಾಡೋಕ್ಕೆ. ಸೊ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಂಪೂರ್ಣವಾಗಿ ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಇಂಥ ಒಂದು ದೇವಸ್ಥಾನ ನೀವು ಬೇರೆ ಬೇರೆ ಪ್ಲೇಸಲ್ಲಿ ಇರ್ತೀರ, ಬರೋದು ಕೂಡ ಅಷ್ಟು ಈಸಿ ಇಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೂಡ ನಾನು ಕೊಟ್ಟಿದ್ದೀನಿ, ಹಾಗೆ ಪ್ರತಿಯೊಂದು ಭಾಗ ಕೂಡ ಕವರ್ ಮಾಡಿದ್ದೀನಿ. ಸೊ ಎಲ್ಲರಿಗೂ ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಚಾನಲ್.